ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಅಧಿಕಾರಿಗಳೆಲ್ಲ ಬಂದಿದ್ರು. ಇವತ್ತು ಹಿಂದೆ ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಆಗಿತ್ತು. ನಮ್ಮ ಮಾಸ್ಟರ್ ಪ್ಲಾನಿಂಗು ಕಮಿಟಿ ಸೇರಿದ್ವಿ ನಮ್ಮ ಮುಜರಾಯಿ ಇಲಾಖೆಯಲ್ಲಿ ಮಾಡಿ ಅವತ್ತು ಸಾಕಷ್ಟು ಡಿಸ್ಕಷನ್ಸ್ ಎಲ್ಲ ಮಾಡಿದ್ವಿ. ಅದಾದ್ಮೇಲೆ ಸಮಿತಿನೂ ಹೊಸ ಸಮಿತಿನೂ ಬಂತು, ಹೊಸ ಅಧ್ಯಕ್ಷರು ಬಂದಿದ್ದಾರೆ. ಮತ್ತೆ ಇವತ್ತು ಏನು ಮಾಸ್ಟರ್ ಪ್ಲಾನ್ ಪ್ರಕಾರನೇ ಇವತ್ತು ಘಾಟಿ ಇದು ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅತಿ ಹೆಚ್ಚು ಭಕ್ತರು ಬರ್ತಕ್ಕಂಥ ದೇವಸ್ಥಾನಗಳಲ್ಲಿ ಇದು ಮೊದಲನೇದು ಅನ್ಸುತ್ತೆ ಅಲ್ವಾ. ಈಗ ರೇಣುಕಾ ಎಲ್ಲಮ್ಮನೂ ಹತ್ತತ್ರ ಒಂದು ಎಂಬತ್ತು ಲಕ್ಷಕ್ಕಿಂತಲೂ ಹೆಚ್ಚು ಜನ ಪ್ರತಿ ವರ್ಷ ಹೋಗ್ತಾರೆ. ಆಮೇಲೆ ಹುಲಿಗಮ್ಮ ಅಲ್ಲೂ ಒಂದು ಐವತ್ತು ಅರವತ್ತು ಲಕ್ಷ ಜನ ಹೋಗ್ತಾರೆ. ಆಮೇಲೆ ನಮ್ಮ ಮೈಸೂರು ಚಾಮುಂಡಿ ಬೆಟ್ಟ ಒಂದು ಐವತ್ತು ಲಕ್ಷ ಜನ ಹೋಗ್ತಾರೆ. ಮತ್ತೆ ಎಮ್ ಎಂ ಟೆಂಪಲ್ ಅದು ಅಷ್ಟೇ, ಅದು ಪ್ರಾಧಿಕಾರ ಆಯಿತು. ಮತ್ತೆ ಇದೆಲ್ಲ ಕೂಡ ಪ್ರಾಧಿಕಾರ ಮಾಡಿದ್ವಿ. ಯಾಕಂದರೆ ಸೌಕರ್ಯಗಳು ಜಾಸ್ತಿ ನಾವು ಕೊಡಬೇಕಾಗಿದ್ರೆ ಪ್ರಾಧಿಕಾರಗಳು ಮಾಡಿದ್ರೆ ಸ್ವಲ್ಪ ಸುಲಭವಾಗಿ ಬೇಗ ಕೆಲಸಗಳಾಗುತ್ತೆ ಅಂತ ನಾವು ಮಾಡಿದ್ವಿ. ಆದರೆ ಇದನ್ನು ಮಾಡಿರಲಿಲ್ಲ, ನಾವು ಪ್ರಾಧಿಕಾರ ಮಾಡಿರಲಿಲ್ಲ. ಅದಕ್ಕೆ ನಾನು ಕೂಡ ಈ ಇಲಾಖೆ ಮಂತ್ರಿ ಆದ್ಮೇಲೆ ಈ ಕ್ಷೇತ್ರಕ್ಕೆ ಬಂದಿರಲಿಲ್ಲ. ಮೊದಲು ಒಂದ್ಸಲಿ ಬಂದಿದ್ದೆ ಒಂದು ಹತ್ತು ವರ್ಷಕ್ಕೆ ಮುಂಚೆ. ಈ ಸರ್ಪ ಏನದು ಆ ನಮ್ಮ ಮಗಳಿಗೆ ಮಾಡ್ಸೋದಕ್ಕೆ ಅವಾಗ ಹತ್ತು ಹತ್ತು ವರ್ಷ ಅಲ್ಲ ಹದಿನೈದು ವರ್ಷ ಮೇಲಾಯ್ತು ಅನ್ಸುತ್ತೆ ಆಗ ಬಂದಿದ್ದು.
ಮತ್ತೆ ಈಗ ಹೆಚ್ಚು ಜನ ಬರ್ತಾರೆ ಇಲ್ಲಿ. ಸೌಕರ್ಯಗಳು ಕೂಡ ನಮಗೆ ಕೊಡ್ಬೇಕು ನಾವು. ಈಗಿರ್ತಕ್ಕಂಥದ್ದು ಬರ್ತಕ್ಕಂಥ ಜನಕ್ಕೆ ಕಂಪೇರ್ ಮಾಡಿದ್ರೆ ಸೌಕರ್ಯಗಳು ಸಾಲದು. ಮತ್ತೆ ಇಲ್ಲಿ ಹಣದ ಅಭಾವ ಇಲ್ಲ, ಸಾಕಷ್ಟು ಹಣ ಭಕ್ತರು ದೇಣಿಗೆ ಮುಖಾಂತರ ಇಲ್ಲಿ ಕೊಡ್ತಾ ಇದ್ದಾರೆ. ಮತ್ತೆ ಈ ಮಾಸ್ಟರ್ ಪ್ಲಾನ್ ಪ್ರಕಾರ ಈಗಾಗಲೇ ನಮ್ಮ ಇ ಅವರು, ನಮ್ಮ ಅಧ್ಯಕ್ಷರು, ಹಾಗೆ ನಮ್ಮ ಎಲ್ಲ ಸಮಿತಿಯ ಸದಸ್ಯರುಗಳು, ಮಾಸ್ಟರ್ ಪ್ಲಾನ್ ಅವರು ಕೂತು ಚರ್ಚೆ ಮಾಡಿ, ಶಾಸಕರು, ನಮ್ಮ ಆಯುಕ್ತರು ಎಲ್ಲ ಕೂತು ಎಲ್ಲ ಚರ್ಚೆ ಮಾಡಿ ಒಂದು ಪ್ಲಾನ್ ಮಾಡಿದ್ದಾರೆ. ಅದ್ರ ಪ್ರಕಾರ ಈ ರಥಬೀದಿ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದಾರೆ. ರಥಬೀದಿ ಅದು ಬಹಳ ಚೆನ್ನಾಗಿರುತ್ತೆ. ಆ ಪ್ಲಾನ್ ಎಲ್ಲ ನೋಡಿದ್ವಿ, ಬಹಳ ಚೆನ್ನಾಗಿರುತ್ತೆ. ಮತ್ತು ಅಶ್ಲೇಷ ಭವನ ಅಂತ ಒಂದು ಕಟ್ಸ್ಕೊಡೋದಕ್ಕೆ ದಾನಿಗಳು, ಈ ಕೃಷ್ಣ ಶೆಟ್ಟಿ ಮಾಜಿ ಮಂತ್ರಿಗಳಿದ್ದಾರೆ, ಅವ್ರ ಅಳಿಯ ಅವರೆಲ್ಲ ಬಂದಿದ್ರು. ಇದು ಬಹಳ ಹಿಂದೆನೆ ಪೂಜೆ ಆಗಿತ್ತು, ಎರಡು ಮೂರು ವರ್ಷಕ್ಕೆ ಮುಂಚೆನೆ. ಎರಡು ಮೂರು ವರ್ಷ ಅಲ್ಲ, ನಾನು ಬಂದು ಎರಡು ವರ್ಷ ಆಯಿತು, ಅದಕ್ಕೆ ಮುಂಚೆ ಆಗಿದ್ದಿದ್ದು. ಅದೇನೋ ಜಾಗದ ಒಂದು ಸಮಸ್ಯೆಯಿಂದ ಅಲ್ಲಿ ಬೇಡ ಅಂತೇಳಿ ಬೇರೆ ಇನ್ನೊಂದು ಜಾಗ, ಯಾವ ಜಾಗ ಅದು, ಕಾಶಿ ಆ ತುಳಸಿ ತೋಟದಲ್ಲಿ ಮಾಡ್ಬೇಕು ಅಂತ ತೀರ್ಮಾನ ಎಲ್ಲರೂ ಸೇರಿ ತೀರ್ಮಾನ ತಗೊಂಡಿದ್ದಾರೆ. ಮತ್ತೆ ಅದಕ್ಕೆ ಪೂಜೆ ಮಾಡ್ಬೇಕಂದ್ರು. ನಾನು ಹಿಂದೆ ಒಂದ್ಸಲಿ ಪೂಜೆ ಮಾಡಿದರೆ ಪೂಜೆ ಮಾಡೋದು ಬೇಡ, ಕೆಲಸ ಮಾಡ್ಕೊಳ್ಳಿ ಅಂತೇಳಿ ಅವ್ರಿಗೂ ಆ ಅನುಮತಿ ಪತ್ರ ಕೊಟ್ಟು, ನಾವು ಆರು ತಿಂಗಳು ಟೈಮ್ ಕೊಟ್ಟಿದ್ವಿ. ಅವರು ಮಳೆಗಾಲ ನಮ್ಗೆ ಒಂದು ವರ್ಷ ಟೈಮ್ ಬೇಕು ಅಂದ್ರು. ಒಂದು ವರ್ಷದಲ್ಲಿ ನಮ್ಮ ಆರ್ಕಿಟೆಕ್ಟ್ಸು, ನಮ್ಮ ಇಂಜಿನಿಯರ್ಸು ಯಾವ ರೀತಿ ಹೇಳ್ತಾರೋ ಅದೇ ರೀತಿ ಚೊಕ್ಕಟವಾಗಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಅದೊಂದು. ಆಮೇಲೆ ಟಾಯ್ಲೆಟ್ಸು, ಬರ್ತಕ್ಕಂಥ ಜನಕ್ಕೆ ಟಾಯ್ಲೆಟ್ಸು ಸಾಕಾಗೋದಿಲ್ಲ, ಅದೆಲ್ಲ ಮಾಡರ್ನ್ ಆಗಿ ಇರಬೇಕು ಟಾಯ್ಲೆಟ್ಸು, ಅದೊಂದು. ಆಮೇಲೆ ದೇವಸ್ಥಾನದ ಸುತ್ತಲೂ ಸುತ್ತ ಪೌಳಿ, ಯಾಕಂದ್ರೆ ಕಟ್ಟಿ ಬಹಳ ವರ್ಷ ಆಗಿದೆ ಅನ್ಸುತ್ತಲ್ಲ, ಎಷ್ಟು ವರ್ಷ ಆಯ್ತು? ನೂರಾರು ವರ್ಷ ಆಗಿದೆ. ಅದನ್ನು ಕೂಡ ಸುತ್ತ ಪೌಳಿ ಆಗ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೂ ಕೂಡ ನಮ್ಮ ಇಂಜಿನಿಯರ್ಸ್ ಎಲ್ಲ, ಆರ್ಕಿಟೆಕ್ಟ್ಸ್ ಎಲ್ಲಾನು ಇಲ್ಲಿಂದ ಒಂದು ಲೆಟರ್ ಬರೆದ್ರೆ ಅವ್ರು ಮಿಕ್ಕಿದ್ದೆಲ್ಲ ರೆಡಿ ಮಾಡಿ ಕಳಿಸ್ತಾರೆ. ಅದಾದ್ಮೇಲೆ ಆ ಭೋಜನ ಶಾಲಾ ಈಗ ಒಂದು ಎಂಟುನೂರು ಜನ ಕೂತ್ಕೊಳ್ಳುವಷ್ಟು ಅವಕಾಶ ಇದೆ. ಕನಿಷ್ಠ ಒಂದ್ ಸಲಿಗೆ ಐದು ಸಾವಿರ ಜನ ಕೂತ್ಕೊಳ್ಳುವಂಥದ್ದು ಭೋಜನ ಶಾಲೆ. ಮೂರು ಫ್ಲೋರು, ಒಂದ್ ಫ್ಲೋರು ಅಡಿಗೆ ಮಾಡೋದಕ್ಕೆ, ಗ್ರೌಂಡು ಫಸ್ಟು ಊಟ ಮಾಡೋದಕ್ಕೆ. ಒಂದ್ ಸಲಿಗೆ ಐದು ಸಾವಿರ ಜನ ಕೂತ್ಕೋಬೇಕು, ಆ ಥರದ್ದು ಮಾಡ್ಬೇಕು ಅಂತ ಹೇಳಿದ್ವಿ. ಮತ್ತೆ ಲಿಫ್ಟು ಪ್ರಾವಿಷನ್ ಮಾಡಬೇಕು. ಮತ್ತೆ ಇವರ ವಯಸ್ಸಾಗಿರ್ತಕ್ಕಂಥವ್ರು ಅಂಗವಿಕಲರು ಬಂದ್ರೆ ರ್ಯಾಂಪು ಅದೆಲ್ಲ ಕೂಡ ನೋಡ್ಕೊಳ್ಳಿ ಅಂತ ಹೇಳಿದೀವಿ. ಆಮೇಲೆ ಇದು ಡಾರ್ಮೆಟ್ರೀಸು, ಈಗ ಬಸ್ಸಲ್ಲಿ ಬರ್ತಾರೆ ಕೆಲವರೆಲ್ಲ, ಆ ಬೇರೆ ಬೇರೆ ವಾಹನಗಳೆಲ್ಲ ಮಾಡ್ಕೊಂಡ್ ಬರ್ತಾರೆ. ಅವ್ರಿಗೆ ರೂಮ್ ಬೇಡ, ನಮ್ಗೆ ಡಾರ್ಮೆಟ್ರಿ ಬೇಕು ಅಂತ ಕೇಳ್ತಾರೆ. ಅದೇ ಡಾರ್ಮೆಟ್ರೀಸು ಕೂಡ ಅವಕಾಶ ಮಾಡಿಕೊಡ್ತಾರೆ. ಅದಾದ್ಮೇಲೆ ಒಂದು ಎಂಟುನೂರ ಇಪ್ಪತ್ತು ರೂಮ್ಸು, ಈಗ ಒಂದು ಐನೂರು ಚಿಲ್ಲರ್ ರೂಮ್ಸ್ ಇದೆ, ಅದನ್ನೆಲ್ಲ ಕೂಡ ಅಪ್ಗ್ರೇಡ್ ಮಾಡಿ ಅಂತ ಹೇಳಿದೀನಿ. ಇಲ್ಲಿ ಬರ್ತಾರೆ, ಪೂಜೆ ಮಾಡ್ತಾರೆ, ದೇವಸ್ಥಾನಕ್ಕೆ ಬರ್ತಾರೆ, ರೂಮ್ಸ್ ಬೇರೆ ಕಡೆ ಹೋಗ್ತಾರೆ. ಯಾಕಂದ್ರೆ ಕಾರಣಾಂತರ ಕಾರಣ ಏನಂದ್ರೆ ನಮ್ಮಲ್ಲಿ ಸ್ವಲ್ಪ ರೂಮ್ಸ್ ಆ ಮಟ್ಟಕ್ಕೆ ಇಲ್ಲ. ಅದಕ್ಕೆ ಆ, ನಮ್ಮ ಏನ್ ಖಾಸಗಿಯವ್ರು ಮಾಡ್ತಾರಲ್ಲ ಅದಕ್ಕಿಂತಲೂ ಚೆನ್ನಾಗಿರ್ಬೇಕು, ಮೈಂಟೈನ್ ಮಾಡಬೇಕು. ಅದಕ್ಕೆ ಆ, ಒಂದು ಪ್ಲಾನ್ ಮಾಡಿ ಅಂತ ಹೇಳಿದ್ದೀನಿ. ಅದ್ರ ಜೊತೆಗೆ ಇನ್ನೂ ಒಂದು ಎಂಟುನೂರ ಇಪ್ಪತ್ತು ರೂಮ್ಸು, ಸಿಂಗಲ್ ಬೆಡ್ರೂಮ್ ಇರುತ್ತೆ, ಟ್ವಿನ್ಸ್ ಇರುತ್ತೆ, ಇಬ್ರು ಇರ್ತಕ್ಕಂಥದ್ದು, ಮತ್ತೆ ವಿ ಐ ಪಿ ರೂಮ್ಸು ಕೂಡ ಇರುತ್ತೆ. ಆ, ಆಮೇಲೆ ಆ, ಇದು
Staff quarters. Staff quarters.
Staff quarters staff quarters ಈಗೆಲ್ಲ ಅಲ್ಲಿ ಇಲ್ಲಿ ಪಾಪ ಬಾಡಿಗೆಗೆ ಇರ್ತಾರೆ, ಇಲ್ಲಿ ಸ್ಥಳದ ಅಭಾವ ಬೇರೆ ಇದೆಯಲ್ಲ, ಅದಕ್ಕೆ ಕ್ಲಾಸ್ ಫೋರ್ಗೆ ಐವತ್ತು, ಉಳಿದಿರ್ತಕ್ಕಂಥವ್ರಿಗೆ ಐವತ್ತು. ನಾನು ಕನಿಷ್ಠ ಎರಡು ರೂಮ್ ಇರಬೇಕು ಅಂತ ಹೇಳಿದೀನಿ. ಯಾಕಂದ್ರೆ ಮನೇಲಿ ಗಂಡ ಹೆಂಡತಿ ಇಬ್ಬರೇ ಇರಲ್ಲ, ಮಕ್ಳು ಇರ್ತಾರೆ. ಅದಕ್ಕೆ ಕನಿಷ್ಠ ಎರಡು ರೂಮ್ ಇರಬೇಕು ಅಂತ ಹೇಳಿದೀನಿ. ಏಳ್ನೂರು ಸ್ಕ್ವೇರ್ ಕಿಲೋ ಏಳ್ನೂರು ಸ್ಕ್ವೇರ್ ಫೀಟ್ ಕ್ಲಾಸ್ ಫೋರ್ಗೆ, ಕ್ಲಾಸ್ ಮೇಲ್ಪಟ್ಟವ್ರಿಗೆ ಇನ್ನು ಸ್ವಲ್ಪ ಜಾಸ್ತಿ ಇರುತ್ತೆ, ಅದೊಂದು ಮಾಡಕ್ಕೆ ಹೇಳಿದ್ದೀನಿ. ಆಮೇಲೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟು, ಕಸ ವಿಲೇವಾರಿ, ಯಾಕಂದ್ರೆ ಸಾವಿರಾರು ಜನ ಬರ್ತಾರೆ, ಇಲ್ಲಿ ಅಡುಗೆ ಮಾಡ್ತಾರೆ, ಮತ್ತೆ ಆ, ಇದೆಲ್ಲ ಬೇರೆ ಬೇರೆ ಇದೆಲ್ಲ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಆದ್ಯತೆ ಕೊಡಬೇಕು ಅಂತೇಳಿ. ಯಾಕಂದ್ರೆ ಪಕ್ಕದಲ್ಲೇ ನದಿ ಇದೆ, ನದಿ ಪೊಲ್ಯೂಟ್ ಆಗಬಾರ್ದು, ಅದೊಂದು. ಆಮೇಲೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಒಂದು, ಅಂಗಡಿಗಳು ಈಗ ಬರ್ತಕ್ಕಂಥವ್ರಿಗೆ ಇಲ್ಲಿ ಬೇರೆ ಅಂಗಡಿಗಳು ಇಲ್ಲದೆ ಇರೋದ್ರಿಂದ ನಮ್ಮಲ್ಲೇ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಂದ್ರೆ ಆ, ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಈ ಥರದ್ದು. ಆ, ಮತ್ತೆ ಇಲ್ಲಿ ಬಂದಂಥವ್ರು ಸಹಜವಾಗಿ ಆ, ಏನಾದ್ರು ಕೊಂಡ್ಕೊಳ್ಳೋ ಪ್ರಾಕ್ಟೀಸ್ ಇರುತ್ತಲ್ಲ, ಜಾತ್ರೆಗಳಿಗೆ ಹೋಗ್ಲಿ ಅಥವಾ ಇನ್ನೆಲ್ಲ ನಾವು ಹೋಗ್ಲಿ, ಅದಕ್ಕೊಂದು ಮಾಡ್ತಾರೆ. ಆಮೇಲೆ ಎಸ್ ಟಿ ಪಿ ಈಗ ಚಿಕ್ಕದಾಗಿದೆ. ಈಗ ನಾವು ಇದೆಲ್ಲ ಡೆವಲಪ್ ಆದ್ಮೇಲೆ ಏನಾಗುತ್ತೆ, ಎಸ್ ಟಿ ಪಿಗೆ ಇನ್ನೂ ಆ, ಸ್ವಲ್ಪ ಅಪ್ಡೇಟ್ ಮಾಡ್ಬೇಕಾಗುತ್ತೆ. ಅದನ್ನು ಯೋಚನೆ ಇಟ್ಕೊಂಡು ಸ್ವಲ್ಪ ಅಪ್ಡೇಟ್ ಮಾಡಿ ಅಂತ ಹೇಳಿದೀನಿ. ಪೈಪ್ಲೈನ್ ಚೇಂಜ್ ಮಾಡ್ಕೊಳ್ಳೋದು, ಇರ್ತಕ್ಕಂಥ ಎಸ್ ಟಿ ಪಿನ ಇನ್ನು ಸ್ವಲ್ಪ ಅಪ್ಡೇಟ್ ಮಾಡೋದು, ಕೆಪಾಸಿಟಿ ಜಾಸ್ತಿ ಮಾಡ್ಕೊಳ್ಳೋದು, ಇಷ್ಟು ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಸಲಹೆಗಳು. ಆಮೇಲೆ ಆ, ನಮ್ಮ ಇಲ್ಲಿಂದ ಪ್ರಪೋಸಲ್ಲು ಕುಕ್ಕೆ ಇಲ್ಲಿಂದ ಇವರು ಆಡಳಿತ ಇವ್ರು ತೀರ್ಮಾನ ಮಾಡಿ ಇವರು ಪಿ ಡಬ್ಲ್ಯೂ ಡಿ ಬೇರೆ ಬೇರೆ ಅಧಿಕಾರಿ.